ಎರಡು ದೊಡ್ಡ ಹೆಗ್ಗಳಿಕೆಗೆ ಹೆಸರಾಗಿರ್ತಕ್ಕಂಥ ನಮ್ಮ ಭಾರತ ಸರ್ಕಾರ, ಮೋದಿಯವರು ಎರಡು ಇಂಪಾರ್ಟೆಂಟ್ ಕೆಲಸ ಹೇಳ್ತಾರೆ, ಬರ್ಕೊಂಡಿರ್ತಾವೆ. ಮೊದಲನೇದು ನೀತಿ ಆಯೋಗ ರಿಪೋರ್ಟ್ ಇದೆ, ನಾನು ಹೇಳ್ತಕ್ಕಂಥದ್ದಲ್ಲ. NITI Aayog report says India is the only one country which has made least expenditure on innovation, science, technology and research. NITI Aayog report ಯಾರ್ದು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ನೀತಿ ಆಯೋಗ ರಿಪೋರ್ಟ್ ಹೇಳ್ತದೆ, ಪ್ರಪಂಚದಲ್ಲಿ ಭಾರತ ದೇಶ ಸೈನ್ಸ್, ಟೆಕ್ನಾಲಜಿ, ಇನೋವೇಷನ್ಗೆ ಅತ್ಯಂತ ಕಮ್ಮಿ ದುಡ್ಡು ಖರ್ಚು ಮಾಡಿರ್ತಕ್ಕಂಥ ಪ್ರಪಂಚದಲ್ಲಿ ಯಾವುದೇ ದೇಶ ಇದ್ರೆ ಅದು ಭಾರತ ದೇಶ. ಇದು ಬಿಜೆಪಿ ಅವರು ಎದೆ ತಟ್ಕೊಂಡು ಓಡಿ ಓಡಿ ಹೋಗಿ ಹೇಳ್ಬೇಕು. ಎರಡನೇದು ಬಹಳ ಪ್ರಮುಖವಾದಂತಹ ಅಚೀವ್ಮೆಂಟ್ ಮಾಡಿರ್ತಕ್ಕಂಥದ್ದು, ಇಡೀ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿ ಭಾರತ ದೇಶ ಇದೆ. ಇದ್ರ ಬಗ್ಗೆ ಬಿಜೆಪಿ ಮಾತಾಡೋದು ಬೇಡ. ಎಂತ ಅಚೀವ್ಮೆಂಟ್ ರೀ, ಎಂತ ಅಚೀವ್ಮೆಂಟ್ ಇದು? ಏನು ಬೀಫ್ ಎಕ್ಸ್ಪೋರ್ಟ್, ಗೌಹತ್ಯ ಗೌಹತ್ಯ ಅಂತ ಹೇಳಿ ಭಾರತ ದೇಶದಲ್ಲಿ ಎಷ್ಟೋ ಜನ ಕೆಡಿದ್ರು, ಹೊಡೆದ್ರು, ಏನೇನೋ ಮಾಡಿದ್ರು. ಆದ್ರೆ ಇವ್ರ ಅಚೀವ್ಮೆಂಟ್ ಇದಲ್ವಾ? ಹೇಳ್ಬಾರ್ದು ಇದ್ರ ಬಗ್ಗೆ. ಬಿಜೆಪಿ ಮುಖಂಡ್ರೆ, ದಯಮಾಡಿ ನರೇಂದ್ರ ಮೋದಿ ಸಾಹೇಬ್ರಿಗೆ ಕೇಳಿ, ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಅಚೀವ್ಮೆಂಟ್ ತಗೊಂಡಿದ್ದೀರಿ? GDP growth ಬಗ್ಗೆ ಮಾತಾಡೋಣ, ಪಾವರ್ಟಿ ಇಂಡೆಕ್ಸ್ ಬಗ್ಗೆ ಮಾತಾಡೋಣ, ಸ್ಕಿಲ್ ಬಗ್ಗೆ ಮಾತಾಡೋಣ, ಎಜುಕೇಶನ್ ಬಗ್ಗೆ ಮಾತಾಡೋಣ, ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡೋಣ. ಯಾವ ವಿಷಯದಲ್ಲಿ ಮಾತಾಡ್ಬೇಕು? ಯುವಕರು ದಯಮಾಡಿ ಕೇಳಿಸ್ಕೊಳ್ಳಿ. ILO report says ಯಾರು ಡಿಗ್ರಿ ಓದಿರ್ತಕ್ಕಂಥ ಯುವಕರು ಈ ಭಾರತ ದೇಶದಲ್ಲಿದ್ದಾರೆ, 65% ಡಿಗ್ರಿ ಓದಿರ್ತಕ್ಕಂಥ ಹುಡುಗರು ಕೆಲಸ ಇಲ್ಲ. IIT IIM Bangalore, IIT IIM Bombay and Chennai, 38% ಯುವಕರಿಗೆ ಕೆಲಸ ಇಲ್ಲ. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಚರ್ಚೆ ಇರ್ತಕ್ಕಂಥದ್ದು ಪಾಕಿಸ್ತಾನ, ತಾಲಿಬಾನ, ಮುಸಲ್ಮಾನ, ರಾಮ ಮಂದಿರ. 10 ವರ್ಷ ಅವಧಿ ಆದ್ಮೇಲೆ ನರೇಂದ್ರ ಮೋದಿ ಸಾಹೇಬರು ದಿನಾ ಬೆಳಗ್ಗೆ ಎದ್ದು ಬಂದು ಏನ್ ಹೇಳ್ತಾರೆ ಭಾಷಣ ಅಂತಂದ್ರೆ, ಮುಸಲ್ಮಾನ್ ಕಾಂಗ್ರೆಸ್, ಮುಸಲ್ಮಾನ್ ಕಾಂಗ್ರೆಸ್, ಹಿಂದೂ ಖತ್ರೆ ಮೇ ಹೈ. ರೀ, 10 ವರ್ಷ ಅವಧಿಯಲ್ಲಿ ನೀವೇ ಇದ್ದೀರಿ, ನೀವೇ ಪ್ರಧಾನಮಂತ್ರಿ ಆಗಿರಿ, ನೀವೇ ಬಂದು ಹಿಂದೂ ಖತ್ರೆ ಮೇ ಅಂತ ಹೇಳ್ತಿದ್ರೆ ಇಡೀ ಹಿಂದೂಸ್ತಾನದ ಹಿಂದೂಗಳಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ತಾವು ಮಾಡಿದ್ರೆ ಕುರ್ಚಿಯಿಂದ ಕೆಳಗಿಳಿಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ ನಿಮಗೆ. ಯಾಕೆ ಬೇಕು ನಿಮ್ಗೆ ಅಧಿಕಾರ? ಎರಡನೇ, ಬಿಜೆಪಿ ನೋಡಿದ್ರೆ ಎಲ್ಲ ಕೆಲಸ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ. ಮತ್ ನೀವ್ಯಾಕೆ ಪುನಃ ಪ್ರಧಾನಮಂತ್ರಿ ಆಗ್ಬೇಕು? ಯಾಕಾಗ್ಬೇಕು ನೀವು ಪ್ರಧಾನಮಂತ್ರಿ? ಎಲ್ಲ ಕೆಲಸ ಆಗ್ಬಿಡುತ್ತೆ, ಇಷ್ಟು ಪಬ್ಲಿಸಿಟಿ ಬೇಕಾ? ರಾತ್ರಿ ರಾತ್ರಿ ಬರ್ಬೇಕು. ಮೇರೆ ಪ್ಯಾರೆ ದೇಶವಾಸಿಯೋ, मैंने बहुत बड़ा काम किया हूं, 10 साल।
मैं इतना काम किया हूं, तो मैं एक ही दफा पूछूंगा आपको, मेरा काम देख के आप वोट दे दीजिए, मैं शुक्रगुजार हूं ಅಂತ ಹೇಳಿ ಬಿಟ್ಬಿಟ್ರೆ ಆಗ್ತದೆ. ದಿನಾ ಬೆಳಗ್ಗೆ ಎದ್ರೆ ಟಿವಿ ನೋಡಲ್ಲ, ಹಂಚ್ಕೊಂಡ್ಬಿಡ್ಬೇಕು ಯಾರು. ನೀವು ಮೊಬೈಲ್ ಅಲ್ಲಿ ಹೋಗ್ರಿ, ಇಸ್ಪೇಟ್ ಆಡೋ ಗೇಮ್ ತೆಗೀರಿ, ಮೊಬೈಲ್ ಅಲ್ಲಿ ರಮ್ಮಿ ಆಡೋ ಗೇಮ್ ತೆಗೀರಿ, ಮೋದಿ ಸಾಹೇಬ್ರು ಬಂದ್ಬಿಡ್ತಾರೆ. ಇಲ್ಲಿ IPL match ನೋಡಕ್ ಹೋಗ್ರಿ, ಮೋದಿ ಸಾಹೇಬ್ರು ಹಿಂಗ್ ಬಂದ್ಬಿಡ್ತಾರೆ. ಅಲ್ಲಿ ಯೂಟ್ಯೂಬ್ ಹೋಗ್ರಿ, ಮೋದಿ ಸಾಹೇಬ್ರು ಕಾಣ್ತಾರ. ನೀವ್ ಎಲ್ಲೇ ನೋಡ್ರಿ, ಮೋದಿ ಸಾಹೇಬ್ರು ಕಂಡೇ ಕಾಣ್ತಾರೆ. ಯಾಕೆ ಬೇಕು ಇಷ್ಟು ಪಬ್ಲಿಸಿಟಿ ಮತ್ತೆ ನಿಮಗೆ?